ನಾವು ಇವತ್ತು ಎಳ್ಳಿಕಾಯಿ ಉಪ್ಪಿನಕಾಯಿ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೇವೆ. ಒಂದು ಪಾತ್ರೆಗೆ ನೀರು ತಗೊಂಡಿದ್ದೀವಿ, 15 ಎಳ್ಳಿಕಾಯಿ ತಗೊಂಡಿದ್ದೀವಿ. ಅದನ್ನು ನೀಟಾಗಿ ತೊಳ್ಕೊಂಡು ಒಂದು ಒಣಬಟ್ಟೆಗೆ ಒರೆಸ್ಕೋಬೇಕು. ಇವಾಗ ನಾವು ಎಲ್ಲ ತೊಳೆದು ಶುದ್ಧವಾಗಿ ಚೆನ್ನಾಗಿ ಒಣಗಿರೋ ಬಟ್ಟೆ ಒಳಗೆ ಎಲ್ಲ ಒರೆಸಿ ಇಟ್ಕೊಂಡಿದ್ದೀವಿ. ಇವಾಗ ಹಚ್ಚೋದು ತೋರಿಸ್ತೀನಿ ಯಾವ ಥರ ಹಚ್ಚಬೇಕು ಇದು ಅಂತ ಹೇಳಿ. ಈ ರೀತಿ ನಾವು ಉದ್ದವಾಗಾದರೂ ಹಚ್ಕೊಬೋದು ಉಪ್ಪಿನಕಾಯಿಗೆ. ಈ ರೀತಿ ಚಿಕ್ಕದಾಗಾದರೂ ಹಚ್ಕೊಬೋದು. ಯಾವ ಎರಡು ವಿಧವಾಗೂ ಹಚ್ಕೊಂಡು ಉಪ್ಪಿನಕಾಯಿ ಮಾಡ್ಬೋದು. ನಾನು ಉದ್ದವಾಗಿ ಹಚ್ಕೊಳಲ್ಲ, ಈ ರೀತಿ ಮೀಡಿಯಮ್ ಆಗಿ ಹಚ್ಕೊಂಡು ಮಾಡ್ಕೊತೀನಿ ಉಪ್ಪಿನಕಾಯಿ. ಎಳ್ಳಿಕಾಯಿ ಪಿತ್ತಕ್ಕೆಲ್ಲ ಒಳ್ಳೆಯದು. ಲೋ BP ಆದ್ರೂ ಎಳ್ಳಿಕಾಯಿ ಉಪ್ಪಿನಕಾಯಿ ತಿಂದರೆ BP control ಆಗುತ್ತೆ. ಇದಕ್ಕೆಲ್ಲ ತುಂಬಾ ಒಳ್ಳೆಯದು. ಇದು ನಮ್ಮೂರಲ್ಲೇ ಇರೋ ಅಂಥ ನಾಟಿ ಎಳ್ಳಿಕಾಯಿ ತುಂಬಾ ಟೇಸ್ಟ್ ಕೊಡುತ್ತೆ. ನೀವು ಬೇಕಾದರೆ ಮಾರ್ಕೆಟಲ್ಲೂ ತಗೊಂಬಂದು ಹಾಕ್ಕೊಬೋದು. ಫಾರಮ್ ಎಳ್ಳಿಕಾಯಿನೂ ಸಿಗುತ್ತೆ. ನಾಟಿ ಸಿಗೋದು ಅಪರೂಪ, ಫಾರಮು ಸಿಗುತ್ತೆ, ತಗೊಂಬಂದು ಹಾಕ್ಕೊಬೋದು. ಈಗ ನಾವು ಎಲ್ಲ ಹಚ್ಚಿಟ್ಕೊಂಡಿದ್ದೀವಿ ಎಳ್ಳಿಕಾಯಿನ. ಇವಾಗ ಇದರಲ್ಲಿ ರಸ ಬರುತ್ತೆ, ರಸನೆಲ್ಲ ಇದಕ್ಕೆ ಹಾಕಬೇಕು, ವೇಸ್ಟ್ ಮಾಡೋಂಗಿಲ್ಲ. ರಸ ಹಾಕಿದ್ರೇ ಇದಕ್ಕೆ ಟೇಸ್ಟ್ ಬರೋದು. ಬೀಜ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ರಸ ಹಾಕಬೇಕು. ಎಳ್ಳಿಕಾಯಿ ಹಚ್ಚುವಾಗ ಬರುತ್ತಲ್ಲ ರಸ, ಅದನ್ನೆಲ್ಲನ ಇದಕ್ಕೆ ಹಾಕಬೇಕು. ರಸ ತೆಗೆದ್ರೆ ಅದು ಟೇಸ್ಟು ಹೊರ್ಟೋಗುತ್ತೆ. ಹಂಗಾಗಿ ಅದರಲ್ಲಿ ಬರೋ ರಸನೆಲ್ಲ ಇದಕ್ಕೆ ಹಾಕ್ಕೊಬೇಕು, ಆವಾಗ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. 15 ಎಳ್ಳಿಕಾಯಿ ತಗೊಂಡಿದ್ದೀನಿ. ಇದಕ್ಕೆ 15 ಇಡೀ ಇಷ್ಟು ಉಪ್ಪು ಹಾಕ್ಕೊಬೇಕು. 15 ಕರೆಕ್ಟಾಗಿ ಎಣಿಸ್ಕೊಂಡು ಉಪ್ಪು ಹಾಕ್ಕೊಬೇಕು. ನಾವು ಎಷ್ಟು ಎಳ್ಳಿಕಾಯಿ ತಗೊಂಡಿದ್ದು ಅಷ್ಟು ಇಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಎಲ್ಲನ ಅದನ್ನು ಮಿಲಾಯಿಸ್ಕೊಬೇಕು. ಉಪ್ಪೆಲ್ಲ ಚೆನ್ನಾಗಿ ಎಳ್ಳಿಕಾಯಿಗೆ ಹಿಡ್ಕೊಳೋ ಥರ ನಾವು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಚೆನ್ನಾಗಿದ್ರಲ್ಲೆಲ್ಲ ಉಪ್ಪಲ್ಲಿ ನೆನಿಬೇಕಿದು. ನೆಂದಮೇಲೆ ಮೇಲೆ ಮಸಾಲೆನ ಮಾಡ್ಕೊಬೇಕು. ಅದಕ್ಕೆ ಈ ಥರ ಒಂದು ದೊಡ್ಡ ಬಾಣಲಿ ತಗೊಬೇಕು. ತಗೊಂಬಿಟ್ಟು 15 ಎಳ್ಳಿಕಾಯಿ ತಗೊಂಡಿದ್ದೀನಿ. 15 ಇಡಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ನಾವು ಒಂದು ಸ್ಪೂನ್ ತಗೊಂಬಿಟ್ಟು ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಬಿಡಬೇಕು. ಚೆನ್ನಾಗಿ ಉಪ್ಪೆಲ್ಲ ಇದಕ್ಕೆ ಇಳ್ಕೊಬೇಕು. ಎಳ್ಳಿಕಾಯಿಗೆ ಉಪ್ಪೆಲ್ಲ ಕರಗಿ ಎಳ್ಳಿಕಾಯಿಗೆಲ್ಲ ಇಳ್ಕೊಂಡ್ಮೇಲೆ ಮಸಾಲೆ ಹಾಕ್ಕೊಬೇಕು. ಈಗ ಚೆನ್ನಾಗಿ ಉಪ್ಪೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಅರ್ಧ ಗಂಟೆ ಇದನ್ನು ಎತ್ತಿಡ್ತೀನಿ. ಇವಾಗ ನಾನು ಇದಕ್ಕೆ ಎಳ್ಳಿಕಾಯಿಗೆ ಇವಾಗ ನಾನು ಮಸಾಲೆ ಹೊಂದಿಸ್ಕೊತಾ ಇದ್ದೀನಿ. ಇವಾಗ ನಾನು 30 ಒಣ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಚಿಕ್ಕ ಸಣ್ಣ ಮೆಣಸಿನ್ಕಾಯಿ. 3 ಇಡೀ ಬೆಳ್ಳುಳ್ಳಿ ತಗೊಂಡಿದ್ದೀನಿ. 10 ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ ಟೇಸ್ಟ್ಗೆ ಮತ್ತು ಕಲರ್ಗೆ. 2 ಚಮಚ ಮೆಂತ್ಯ, 2 ಚಮಚ ಸಾಸಿವೆ, 4 ಚಮಚ ಜೀರಿಗೆ. ಜೀರಿಗೆ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಅರಿಶಿನ 2 ಚಮಚ ತಗೊಂಡಿದ್ದೀನಿ. ಇವಾಗ ನಾನು ಒಂದು ಬಾಣಲಿನ ಒಲೆ ಮೇಲೆ ಇಟ್ಕೊತೀನಿ. ಸ್ಟವ್ ಆನ್ ಮಾಡಿ ಇವಾಗ ಸ್ಟವ್ ಹಚ್ಕೊಂಡು ಬಾಣಲಿ ಇಟ್ಕೊತಾ ಇದ್ದೀನಿ. ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂತೀನಿ. 2 ಸ್ಪೂನ್ ಎಣ್ಣೆ ಹಾಕ್ಕೊಂತ ಇದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ ಇವಾಗ 2 ಸ್ಪೂನು. ಅದಕ್ಕೆ ಇವಾಗ ನಾನು ಮೆಣಸಿನ್ಕಾಯಿ ಹಾಕ್ಕೊಂತ ಇದ್ದೀನಿ. ಮೆಣಸಿನ್ಕಾಯಿ ರೋಸ್ಟ್ ಮಾಡ್ಕೊಬೇಕು. ಸ್ಟವ್ ಕಮ್ಮಿ ಇಟ್ಕೊಂಡು ಮೆಣಸಿನ್ಕಾಯಿ ರೋಸ್ಟ್ ಮಾಡ್ಕೋಬೇಕು. ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಎಲ್ಲ ರೋಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಜಾರಲ್ಲಿ ಹಾಕ್ಕೊಂತೀನಿ. ಈ ಥರ ಎಲ್ಲ ರೋಸ್ಟ್ ಮಾಡ್ಕೊಂಡು ಜಾರಲ್ಲಿ ಹಾಕ್ಕೊಂಬೇಕು.
ಮುಚ್ಚಳ ತೆಗ್ದ್ಬಿಟ್ಟು ಫಸ್ಟ್.
ಇದನ್ನು ಕಮ್ಮಿ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು. ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ.
ಇವಾಗ ನಾನು 2 ಸ್ಪೂನು ಮೆಂತ್ಯ ತಗೊಂಡಿದ್ದೀನಿ, ಅದನ್ನು ರೋಸ್ಟ್ ಮಾಡ್ಕೊತೀನಿ. ಈ ಥರ ಸಿಡಿಬೇಕು ಮೆಂತ್ಯ. ಇವಾಗ 2 ಸ್ಪೂನು ಸಾಸಿವೆನೂ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಅಷ್ಟೇ ಸಿಡಿಬೇಕು ಸಾಸಿವೆ. ಸಾಸಿವೆ ಸಿಡ್ದೈತೆ. ಇವಾಗ ಇದನ್ನು ಜಾರಲ್ಲಿ ಸೇರಿಸ್ಕೊಂತೀನಿ. ಇವಾಗ ಇದಕ್ಕೆ ಜೀರಿಗೆಯನ್ನು ರೋಸ್ಟ್ ಮಾಡ್ಕೊಳಂಗಿಲ್ಲ, ಹಸಿ ಜೀರಿಗೆನೇ ಹಾಕ್ಕೊಬೇಕು. ನಾನು 4 ಸ್ಪೂನ್ ಹಾಕ್ಕೊಂಡಿದ್ದೀನಿ ಜೀರಿಗೆ. ಚೆನ್ನಾಗಿ ಟೇಸ್ಟಿಗೋಸ್ಕರ 4 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ಪೂನ್ ಕೊಡು ಅರಿಶಿನ. ಇವಾಗ ಬೆಳ್ಳುಳ್ಳಿ ನಾನು 3 ಇಡೀ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇದೆಲ್ಲ ರೋಸ್ಟ್ ಆದಮೇಲೆ ಅನಂತರ ಇದನ್ನು ಲಾಸ್ಟಿಗೆ ರುಬ್ಕೊಬೇಕು ಬೆಳ್ಳುಳ್ಳಿ. ನಾನು 3 ಸ್ಪೂನು ಅರಿಶಿನ ಪುಡಿ ಹಾಕ್ಯಂತ ಇದ್ದೀನಿ.
ಇವಾಗ ನಾನು ಉಪ್ಪಿನಕಾಯಿಗೆ ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಎಲ್ಲ ರೋಸ್ಟ್ ಮಾಡಿರೋದನ್ನೆಲ್ಲ ಪೌಡ್ರ್ ಮಾಡ್ಕೊಂಡು ಇವಾಗ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ನೀರು ಗೀರು ಏನೂ ಹಾಕೋಂಗಿಲ್ಲ. ನೀರು ಸಹ ಇದಕ್ಕೆ ಟಚ್ ಆಗಬಾರ್ದು. ನೀರು ಟಚ್ ಆದರೆ ಇದು ಎಲ್ಲ ವೇಸ್ಟ್ ಆಗುತ್ತೆ, ಬೂಸ್ಟ್ ಬಂದು. ಮಿಕ್ಸಿಲಿ ಚೆನ್ನಾಗಿ ರುಬ್ಕೊಬೇಕು ನುಣ್ಣಗಾಗಂಗೆ. ಬೆಳ್ಳುಳ್ಳಿನೂ ಅದಕ್ಕೆ ಹಾಕ್ಕೊಂಡು ರುಬ್ಕೊಬೇಕು ಮಸಾಲೆ ಜೊತೆಗೇನ. ಮೆಣಸಿನ್ಕಾಯಿ ಎಲ್ಲ ನುಣ್ಣಗಾಗೋ ತನಕ ಬಿಟ್ಟು ಇನ್ನೇನು ಎಲ್ಲ ಪೌಡ್ರ್ ಆಯಿತು ಅನ್ನೋವಾಗ ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಬೇಕು. ರುಬ್ಕೊಂಡು ಇವಾಗ ನಾನು ಇದಕ್ಕೆಲ್ಲ ಮಿಕ್ಸ್ ಮಾಡಿ, ನೀವು ಒಗ್ಗರಣೆನೂ ಹಾಕ್ಕೊಬೋದು, ಇಲ್ಲ ಒಗ್ಗರಣೆ ಬೇಡ ಅಂದರೆ ಹಾಗೆ ತಿನ್ಬೋದು. ಆದರೆ ಒಂದು 5 ದಿವಸ ಬಿಟ್ಟು ಇದನ್ನು ತಿಂದರೆ ಚೆನ್ನಾಗಿ ಎಲ್ಲ ಮಾಗಿರುತ್ತೆ, ಆವಾಗ ಒಳ್ಳೆ ಟೇಸ್ಟ್ ಕೊಡುತ್ತೆ ನಿಮಗೆ. ಇದು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ನಮಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೀಟಾಗಿ, ಎಲ್ಲದಕ್ಕೂ ನೀಟಾಗಿ ಇದು ಖಾರ ಎಲ್ಲ ನೀಟಾಗಿ ಇಳ್ಕೊಬೇಕು. ಉಪ್ಪು ಆವಾಗಲೇ ಹಾಕಿಟ್ಟಿದ್ದೀನಿ, ಉಪ್ಪೇನು ಹಾಕೋದು ಬೇಕಿಲ್ಲ ತಿರ್ಗಾ. ಅದೆಲ್ಲ ಉಪ್ಪು ಹಿಡ್ಕೊಂಡೈತೆ ಆಲೆ. ಇವಾಗ ಈ ಮಸಾಲೆ ಹಾಕಿರೋದೊಂದು ಚೆನ್ನಾಗಿ ಹಿಡ್ಕೊಂಡ್ರೆ ಇದನ್ನು ಉಪ್ಪಿನಕಾಯಿ ಜಾಡಿನೆಲ್ಲ ಹಾಕಿ ತುಂಬಿಟ್ಬಿಡ್ಬೇಕು 5 ದಿವಸ. 5 ದಿವಸ ಆದಮೇಲೆ ತೆಗೆದು ಟೇಸ್ಟ್ ನೋಡ್ರಿ, ಅವಾಗ ನಿಮಗೆ ಗೊತ್ತಿರುತ್ತೆ ಇದು ಯಾವ ಥರ ಟೇಸ್ಟ್ ಇದೆ ಅಂತ. ನೋಡ್ರಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಬೇಕಾದರೆ ಹಿಂಗೂ ಹಾಕ್ಕೊಬೋದು, ಆದರೆ ನಾನು ಹಿಂಗು ಯೂಸ್ ಮಾಡಲ್ಲ, ಹಂಗಾಗಿ ಹಿಂಗೆ ಹಾಕ್ಯಂತ ಇಲ್ಲ. ನಿಮಗೆ ಬೇಕು ಅಂದರೆ ಹಿಂಗೆ ಒಂದು ಚಿಟಿಕೆ ಹಾಕ್ಕೊಳ್ಳಿ. ಒಗ್ಗರಣೆ ಹಾಕ್ಬಿಟ್ಟು ಒಗ್ಗರಣೆಗೆ ಒಂದು ಚಿಟಿಕೆ ಹಿಂಗೆ ಹಾಕಿ ಹಾಕಿ. ಇವಾಗ ಇದು ಎಲ್ಲ ರೆಡಿಯಾಗಿದೆ. ಇವಾಗ ಇದನ್ನು ನಾನು ಒಂದು ಡಬ್ಬದಲ್ಲಿ ಎತ್ತಿಡ್ತೀನಿ. 5 ದಿವಸ ಆದಮೇಲೆ ತೆಗೆದು ನೋಡ್ರಿ, ಅವಾಗ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಎಳ್ಳಿಕಾಯಿ ಉಪ್ಪಿನಕಾಯಿ ಮಾಡುವ ವಿಧಾನ ಇಷ್ಟೇ. ನಿಮಗೆ ಇಷ್ಟ ಆಗಿದರೆ ಇದಕ್ಕೆ ಲೈಕ್ ಕೊಡಿ.